ರಾವಣ ಅವನ ಸ್ವಂತ ಮಗಳನ್ನೇ ಜನಿಸಿದ ಕೂಡಲೇ ಅವಳನ್ನ ಕೊಲ್ಲುವಂತೆ ತನ್ನ ಸೇವಕನಿಗೆ ಆದೇಶ ಮಾಡ್ತಾನೆ. ಆ ಸೇವಕ ಮಗುವನ್ನ ಕೊಲ್ಲಲಿಲ್ಲ, ಒಂದು ಮಣ್ಣಿನ ಪೆಟ್ಟಿಗೆಯಲ್ಲಿ ಹೂತಿಟ್ಟು ಹೋಗ್ತಾನೆ. ಹಾಗಾದ್ರೆ ಆ ರಾವಣನ ಮಗಳು ಯಾರು ಅಂದ್ರೆ ಸೀತಾಮಾತೆ. ನಿಜವಾಗ್ಲೂ ಸೀತೆ ರಾವಣನ ಮಗಳ? ಇಫ್ ಅವಳು ರಾವಣನ ಮಗಳಾಗಿದ್ರೆ ಯಾಕೆ ಅವಳನ್ನ ಕೊಲ್ಲೋಕೆ ಆದೇಶ ಮಾಡ್ತಾನೆ? ಬೇರೆ ಬೇರೆ ರಾಮಾಯಣದ ಗ್ರಂಥಗಳಲ್ಲಿ ಸೀತೆ ರಾವಣನ ಮಗಳು ಅಂತ ಹೇಗೆ ವರ್ಣಿಸಿದ್ದಾರೆ? ನಿಜವಾಗಿಯೂ ರಾವಣ ಅಪಹರಿಸಿದ್ದು ಸೀತೆಯನ್ನ ಅಥವಾ ಅವಳ ನೆರಳನ್ನ? ಯಾಕೆ ರಾವಣ ಸೀತೆಯನ್ನ ಮುಟ್ಲಿಲ್ಲ? ಈ ಎಲ್ಲಾ ಕ್ವಶನ್ಗಳಿಗೆ ಆನ್ಸರ್ ಕೊಡೋ ಪ್ರಯತ್ನ ನಾವು ಈ ಒಂದು ವಿಡಿಯೋದ ಮೂಲಕ ಮಾಡಿದ್ದೀವಿ. ರಾಮಾಯಣದ ಬಗ್ಗೆ ಯಾರು ಕೇಳಿಲ್ಲ ಹೇಳಿ? ಇದು ಭಾರತದ ಅತ್ಯಂತ ಪವಿತ್ರವಾದ ಮಹಾಕಾವ್ಯಗಳಲ್ಲಿ ಒಂದಾಗಿದೆ. ರಾಮನ ಧರ್ಮ, ಸೀತೆಯ ಭಕ್ತಿ, ಹನುಮಂತನ ಶೌರ್ಯ ಇವೆಲ್ಲವನ್ನ ನಾವು ರಾಮಾಯಣದಲ್ಲಿ ನೋಡ್ತೀವಿ. ರಾವಣ ಅನ್ನೋ ರಾಕ್ಷಸ ಸೀತೆಯ ಅಪಹರಣ ಮಾಡ್ತಾನೆ. ಸೀತೆಯನ್ನ ಉಳಿಸೋಕೆ ಮತ್ತೆ ಧರ್ಮದ ರಕ್ಷಣೆಗೆ ವಾನರ ಸೇನೆಯ ಜೊತೆಗೆ ಲಂಕೆಗೆ ಹೋಗಿ ಯುದ್ಧ ಮಾಡಿ ರಾವಣನ ವಧೆ ಮಾಡಿ ಫೈನಲಿ ಶ್ರೀರಾಮ ಸೀತೆ ಮಾತೆಯ ಜೊತೆಗೆ ಅಯೋಧ್ಯೆಗೆ ವಾಪಸ್ ಬರ್ತಾರೆ. ಸೊ ಮೊದಲು ಸೀತೆ ಯಾರು, ಅವಳು ಏನು ನಿಜವಾಗ್ಲೂ ರಾವಣನ ಮಗಳೇನಾ ಅಂತ ತಿಳ್ಕೊಳ್ಳೋಣ. ವಾಲ್ಮೀಕಿ ರಾಮಾಯಣದ ಪ್ರಕಾರ ರಾಜ ಜನಕನು ಹೊಲಗಳಲ್ಲಿ ಉಳುಮೆ ಮಾಡುವಾಗ ಪೆಟ್ಟಿಗೆಯಲ್ಲಿ ಸಿಕ್ಕ ಮಗುವೇ ಸೀತಾ. ರಾಜ ಆ ಮಗುವನ್ನ ತನ್ನ ಮಗಳಾಗಿ ದತ್ತು ಪಡಿತಾನೆ. ಆವಾಗಿಂದ ಜನಕರಾಜನ ಮಗಳು ಜಾನಕಿ ಅಂತ ಕರೀತಾರೆ. ವಿದೇಹ ಅನ್ನೋದು ಜನಕರಾಜನ ರಾಜ್ಯವಾಗಿತ್ತು. ಅದಕ್ಕೆ ಸೀತೆಯು ರಾಜಕುಮಾರಿಯಾಗಿದ್ಲು. ಅದಕ್ಕೆ ಅವಳನ್ನ ವೈದೇಹಿ ಅಂತಾನೂ ಕೂಡ ಕರೀತಾರೆ. ಜನಕ ಮಹಾರಾಜರು ಇವಳನ್ನ ಸ್ವಂತ ಮಗಳ ತರ ನೋಡ್ಕೋತಾ ಇದ್ರು. ಹೀಗೆ ಇವ್ರು ಸೀತೆಯ ಸಾಕು ತಂದೆ ಆಗ್ತಾರೆ. ಹಾಗಾದ್ರೆ ಇವಳ ಸ್ವಂತ ತಂದೆ ತಾಯಿ ಯಾರು ಅಂತ ವಾಲ್ಮೀಕಿ ರಾಮಾಯಣದಲ್ಲಿ ಸ್ಪಷ್ಟವಾಗಿ ಹೇಳಿಲ್ಲ. ರಾಮಾಯಣ ಮಂಜರಿ ಅನ್ನೋ ಗ್ರಂಥದಲ್ಲಿ ಹೇಳಿರೋ ಪ್ರಕಾರ ಸೀತೆಯು ಮೇನಕೆಯಿಂದ ಜನಿಸಿದ ಆಧ್ಯಾತ್ಮಿಕ ಮಗು. ಆವಾಗ ಮಹಾರಾಜ ಜನಕನಿಗೆ ಮಕ್ಕಳಿರಲ್ಲ. ಅವನು ಮಕ್ಕಳಿಗೋಸ್ಕರ ಪ್ರಾರ್ಥನೆ ಮಾಡ್ತಾ ಇರ್ತಾನೆ. ಅವನ ಸಾಮ್ರಾಜ್ಯನೂ ಕೂಡ ಬಡತನದಿಂದ ಕೂಡಿರುತ್ತೆ. ಅವನ ರಾಜ್ಯದ ಸಮೃದ್ಧಿಗೋಸ್ಕರ ಹೊಲದಲ್ಲಿ ಒಂದು ಯಾಗವನ್ನ ಮಾಡಿಸ್ತಾನೆ. ಆವಾಗ ಉಳುಮೆ ಮಾಡೋ ಟೈಮಲ್ಲಿ ಒಂದು ಪೆಟ್ಟಿಗೆಯಲ್ಲಿ ಮಗು ಸಿಗುತ್ತೆ. ರಾಜ ಜನಕನಿಗೆ ಒಂದು ಆಕಾಶವಾಣಿ ಬರುತ್ತೆ. ಅದೇ ಮೇನಕೆಯದ್ದಾಗಿರುತ್ತೆ. ಇವಳು ನನ್ನ ಮಗಳು, ನಿನಗೆ ಮಕ್ಕಳು ಬೇಕು ಅಂತ ಪ್ರಾರ್ಥನೆ ಮಾಡ್ತಿದ್ಯಲ್ವಾ, ಅದಕ್ಕೆ ಇವಳನ್ನ ನಿನಗೆ ಕೊಡ್ತಾ ಇದ್ದೀನಿ ಅಂತ ಹೇಳ್ತಾಳೆ. ಆವಾಗಿಂದ ಜನಕನ ಮಗಳಾಗ್ತಾಳೆ ಸೀತೆ. ರಾಮಾಯಣದ ಕೆಲವು ಎಡಿಷನ್ಸ್ಗಳ ಪ್ರಕಾರ ಸೀತೆಯು ವೇದಾವತಿಯ ಪುನರ್ಜನ್ಮ ಎಂದು ಹೇಳುತ್ತೆ. ವೇದಾವತಿಯು ವಿಷ್ಣುವಿನ ಪತ್ನಿಯಾಗಲು ತಪಸ್ಸು ಮಾಡ್ತಿರ್ಬೇಕಾದ್ರೆ ರಾವಣನು ವೇದಾವತಿಗೆ ಕಿರುಕುಳ ಮಾಡೋಕೆ ಪ್ರಯತ್ನ ಪಡ್ತಾನೆ.
ಆವಾಗ ಅವಳ ತಪಸ್ಸು ಭಂಗವಾಗುತ್ತೆ. ವೇದಾವತಿಯು ರಾವಣನಿಂದ ತಪ್ಪಿಸ್ಕೊಳ್ಳೋಕೆ ಬೆಂಕಿಗೆ ತನ್ನನ್ನ ತಾನು ದಹನ ಮಾಡ್ಕೋತಾಳೆ ಮತ್ತೆ ಮುಂದಿನ ಯುಗದಲ್ಲಿ ರಾವಣನ ವಿನಾಶಕ್ಕೆ ಮರುಜನ್ಮ ಪಡೆಯುತ್ತೇನೆಂದು ಪ್ರತಿಜ್ಞೆ ಮಾಡ್ತಾಳೆ. ಅವಳೇ ಸೀತೆಯಾಗಿ ಮರುಜನ್ಮ ಪಡಿತಾಳಂತೆ. 9ನೇ ಶತಮಾನದ ಗುಣಭದ್ರನ ಪುರಾಣದ ಪ್ರಕಾರ ಸೀತೆಯು ಮೈನಾವತಿಯ ಪುನರ್ಜನ್ಮ. ರಾವಣನು ಅಲ್ಕಾಪುರಿಯ ಅಮಿತವೇಗನ ಮಗಳಾದ ಮೈನಾವತಿಯ ಸೌಂದರ್ಯಕ್ಕೆ ಸೋತು ಅವಳ ಮೇಲೆ ಕೆಟ್ಟ ಭಾವನೆಯಿಂದ ಅವಳಿಗೆ ಕಿರುಕುಳ ನೀಡ್ತಿದ್ದ. ಆಗ ಆಕೆಯು ರಾವಣನ ಮೇಲೆ ಸೇಡು ತೀರಿಸಿಕೊಳ್ಳೋಕೆ ಶಪಥ ಮಾಡ್ತಾಳೆ. ಏನಂದ್ರೆ, ಮುಂದಿನ ಜನ್ಮದಲ್ಲಿ ನಿನ್ನ ಸಾಮ್ರಾಜ್ಯದ ನಾಶ ಮತ್ತು ನಿನ್ನ ನಾಶಕ್ಕೆ ನಾನು ಮರುಜನ್ಮ ಪಡೀತೇನೆ ಅಂತ. ಮುಂದೆ ಆಕೆ ರಾವಣ ಮತ್ತು ಮಂಡೋದರಿಯ ಮೊದಲ ಮಗಳಾಗಿ ಜನಿಸ್ತಾಳೆ. ಆದ್ರೆ ಜ್ಯೋತಿಷ್ಯಗಳು ಆ ಮಗುವು ಸಾಮ್ರಾಜ್ಯವನ್ನ ಮತ್ತು ನಿನ್ನನ್ನ ನಾಶ ಮಾಡುತ್ತೆ ಅಂತ ಭವಿಷ್ಯ ನುಡಿತಾರೆ. ಆಗ ರಾವಣನು ಆ ಮಗುವನ್ನ ಕೊಲ್ಲುವಂತೆ ತನ್ನ ಸೇವಕನಿಗೆ ಆದೇಶ ಮಾಡ್ತಾನೆ. ಆದ್ರೆ ಆ ಸೇವಕನು ಆ ಮಗುವನ್ನ ಕೊಲ್ಲಲಿಲ್ಲ. ಅವನು ಮಿಥಿಲೆಯಲ್ಲಿ ಆ ಮಗುವನ್ನ ಹೂತಿಟ್ಟು ಹೋಗ್ಬಿಡ್ತಾನೆ. ಅದೇ ಮಗುವೇ ಜನಕರಾಜನಿಗೆ ಸಿಗುತ್ತೆ. ರಾವಣನು ಅಪಹರಿಸಿದ್ದು ಸೀತೆಯನ್ನು ಅಥವಾ ಅವಳ ನೆರಳನ್ನು? ಮಹಾಕಾವ್ಯದ ಕೆಲವು ಎಡಿಷನ್ಗಳಲ್ಲಿ ಹೇಳ್ತಾರೆ, ಅಗ್ನಿದೇವರು ಅಗ್ನಿಮಾಯಾ ಸೀತೆಯನ್ನ ಸೃಷ್ಟಿಸುತ್ತಾರೆ. ಅವಳು ಸೀತೆಯ ಸ್ಥಾನವನ್ನ ತೆಗೆದುಕೊಳ್ತಾಳಂತೆ. ಆವಾಗ ರಾವಣ ಮಾಯಾ ಸೀತೆಯನ್ನ ಅಪಹರಿಸಿ ಸೆರೆಯಲ್ಲಿ ಇಡ್ತಾನೆ. ಆದ್ರೆ ನಿಜವಾದ ಸೀತೆ ಬೆಂಕಿಯಲ್ಲಿ ಅಡಗಿಕೊಳ್ತಾಳಂತೆ. ಅಗ್ನಿ ಪರೀಕ್ಷೆಯ ಸಮಯದಲ್ಲಿ ಮಾಯಾ ಸೀತೆ ಮತ್ತು ನಿಜವಾದ ಸೀತೆ ಮತ್ತೆ ಸ್ಥಳಗಳನ್ನ ಬದಲಾಯಿಸಿಕೊಳ್ತಾರೆ. ಕೆಲವು ಗ್ರಂಥಗಳು ಹೇಳ್ತವೆ, ಮಾಯಾ ಸೀತೆ ಅಗ್ನಿ ಪರೀಕ್ಷೆಯ ಜ್ವಾಲೆಯಲ್ಲಿ ನಾಶವಾಗ್ತಾಳೆ ಅಂತ. ಆದರೆ ಇನ್ನು ಕೆಲವು ಗ್ರಂಥಗಳು ಹೇಳ್ತವೆ, ಇವಳು ದ್ರೌಪದಿಯ ರೂಪದಲ್ಲಿ ಮುಂದಿನ ಜನ್ಮದಲ್ಲಿ ಅಗ್ನಿಯಿಂದ ಮರುಜನ್ಮ ಪಡಿತಾಳೆ ಅಂತ. ಹೀಗೆ ಹಲವಾರು ಗ್ರಂಥಗಳು ಬೇರೆ ಬೇರೆ ರೀತಿಯಲ್ಲಿ ವರ್ಣಿಸಿದ್ದಾರೆ. ರಾವಣನಿಗೆ ಯಾಕೆ ಸೀತೆಯನ್ನ ಮುಟ್ಟಲು ಸಾಧ್ಯವಾಗಲಿಲ್ಲ? ವಾಲ್ಮೀಕಿ ರಾಮಾಯಣದ ಪ್ರಕಾರ ಒಮ್ಮೆ ರಾವಣನು ಶಿವನನ್ನ ಮೆಚ್ಚಿಸಲು ಕಠಿಣ ತಪಸ್ಸನ್ನ ಮಾಡ್ತಾನೆ. ರಾವಣನ ತಪಸ್ಸಿನಿಂದ ಸಂತೋಷನಾದ ಶಿವನು ಅವನ ಮುಂದೆ ಪ್ರತ್ಯಕ್ಷನಾಗಿ ವರವನ್ನ ಕೇಳುವಂತೆ ಹೇಳ್ತಾನೆ. ರಾವಣನು ತಾನು ಅತ್ಯಂತ ಶಕ್ತಿಶಾಲಿ ವ್ಯಕ್ತಿಯಾಗಬೇಕೆನ್ನುವ ವರವನ್ನ ಕೇಳಿದ ಮತ್ತು ಶಿವನು ಅವನ ಆಸೆಯನ್ನ ಪೂರೈಸಿದ. ಅದಾದ ನಂತರ ರಾವಣ ಮೂರು ಲೋಕವನ್ನ ವಶಪಡಿಸಿಕೊಳ್ಳೋಕೆ ಸ್ವರ್ಗಕ್ಕೆ ಹೋಗ್ತಾನೆ. ಅಲ್ಲಿಗೆ ಹೋದ ನಂತರ ತನ್ನ ಸಹೋದರ ಕುಬೇರನ ನಗರ ಅಲಕಾಗೆ ಹೋಗಿ ವಿಶ್ರಾಂತಿಯನ್ನ ಪಡಿತಾನೆ. ಒಂದು ದಿನ ಸ್ವರ್ಗೀಯ ಅಪ್ಸರೆಯಾದ ರಂಭಾ ಅವಳ ಭಾವಿ ಪತಿಯಾದ ನಳಕುಬೇರನನ್ನ ಭೇಟಿಯಾಗಲು ಹೋಗ್ತಿದ್ದಾಗ ದಾರಿಯಲ್ಲಿ ರಾವಣ ಸಿಗ್ತಾನೆ. ರಂಭಾಳ ಸೌಂದರ್ಯವನ್ನ ಕಂಡು ರಾವಣನು ಅವಳಿಂದ ಆಕರ್ಷಿತನಾದ ಮತ್ತು ಅವಳನ್ನ ಪಡಿಬೇಕೆಂಬ ಆಸೆ ಅವನಿಗಾಯ್ತು. ರಂಭ ರಾವಣನಿಗೆ ತಾನು ಕುಬೇರನ ಮಗನಾದ ನಳಕುಬೇರನ ಭಾವಿ ಪತ್ನಿ ಅಂತ ಹೇಳ್ತಾಳೆ. ಇದೆಲ್ಲ ಗೊತ್ತಾದ್ರೂ ರಾವಣನಿಗೆ ಅವಳನ್ನ ಪಡಿಬೇಕೆಂಬ ಆಸೆಯಿಂದ ಅವಳಿಗೆ ಕಿರುಕುಳವನ್ನ ಕೊಡ್ತಾನೆ. ಈ ವಿಷಯ ನಳಕುಬೇರನಿಗೆ ಗೊತ್ತಾಗುತ್ತೆ. ಅವನು ರಾವಣನಿಗೆ ಒಂದು ಶಾಪವನ್ನ ನೀಡ್ತಾನೆ. ಏನಂದ್ರೆ, ಇವನು ಯಾವುದೇ ಹೆಣ್ಣಿನ ಒಪ್ಪಿಗೆ ಇಲ್ಲದೆ ಅವಳನ್ನ ಮುಟ್ಟಿದ್ರೆ ಅವನ ತಲೆ 100 ತುಂಡಾಗಿ ಒಡೆಯುತ್ತದೆ ಅಂತ. ಈ ಒಂದು ಶಾಪದಿಂದಾಗಿನೇ ರಾವಣನಿಗೆ ಸೀತೆಯನ್ನ ಮುಟ್ಟಲು ಸಾಧ್ಯವಾಗ್ಲಿಲ್ಲ ಅಂತ ಹೇಳ್ತಾರೆ. ನಿಜವಾಗಿಯೂ ಸೀತೆ ಯಾರ ಮಗಳು ಅಂತ ಬೇರೆ ಬೇರೆ ಪುರಾಣಗಳಲ್ಲಿ, ಗ್ರಂಥಗಳಲ್ಲಿ ಬೇರೆ ಬೇರೆ ರೀತಿಯಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಕೆಲವರು ಆಕೆ ಜನಕನ ಮಗಳು ಅಂತಾರೆ, ಕೆಲವರು ರಾವಣನ ಮಗಳು ಅಂತಾರೆ. ರಾವಣ ಅದೆಷ್ಟೇ ಕ್ರೂರಿಯಾಗಿದ್ರೂ ಅವನು ಸೀತೆಯನ್ನ ಮುಟ್ಲಿಲ್ಲ. ಇದು ಅವನಿಗೆ ಸಿಕ್ಕ ಶಾಪದಿಂದಾನೋ, ಸೀತೆಯ ಮೇಲಿದ್ದ ಪ್ರೀತಿಯಿಂದಾನೋ ಅಥವಾ ಅವನಲ್ಲಿದ್ದ ಒಳ್ಳೆತನನೋ? ಈ ಎಲ್ಲ ಪ್ರಶ್ನೆಗಳಿಗೆ ಇನ್ನೂ ತನಕ ಯಾವುದೇ ಸ್ಪಷ್ಟವಾದ ಆನ್ಸರ್ ಮತ್ತೆ ಪ್ರೂಫ್ಗಳು ಸಿಕ್ಕಿಲ್ಲ. ಇಲ್ಲಿ ನಾವು ಸೀತೆಯಿಂದ ಜೀವನದಲ್ಲಿ ಪಾಠವನ್ನ ಕಲಿತೇವೆ. ಅವಳು ಮಾಡಿದ ತ್ಯಾಗ, ಧರ್ಮನಿಷ್ಠೆ ಮತ್ತು ಅವಳ ಶಕ್ತಿ, ಇದನ್ನೆಲ್ಲ ನಮ್ಮ ಜೀವನದಲ್ಲಿ ಕೂಡ ಅಳವಡಿಸಿಕೊಳ್ಬೇಕು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತಷ್ಟು ರೋಚಕ ಕಥೆಗಳನ್ನು ಕೇಳಲು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ಶೀಘ್ರವೇ ಮತ್ತೊಂದು ಅದ್ಭುತ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೇವೆ.